ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಟೇಕಲ್ ಉಳ್ಳೇರಹಳ್ಳಿ ಇದರಲ್ಲಿರುವಂಥ ಈ ಬೆಟ್ಟ ಏನಿದೆ ಇದರಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಈ ಸಾಂಪ್ರದಾಯಿಕ ಕಲ್ಲು ಕುಟುಕರು ಅಂತ ಯಾರಿದ್ದಾರೆ ಈ ಕಲ್ಲು ಕುಚ್ಚ ಮಾಡೋಂಥವ್ರು ಈ ಬೆಟ್ಟಕ್ಕೆ ಸಂಬಂಧಪಟ್ಟಂಗೆ ಆ ಕಲ್ಲನ್ನು ದಾರಿ ಮಾಡೋಕೊಂಡು ಹೋಗೋ ಸಂದರ್ಭದಲ್ಲಿ ಪ್ರವೀಣ್ ಅಂತ ಒಂದು ಹುಡುಗ ಕ್ಯಾಸಂಬಲ್ಲಿ ವಿಲೇಜ್ ಅವನು ಇಲ್ಲಿ ಮೇಲೆ ನೀವೇನು ಹಿಂದೆ ನೋಡ್ತಾ ಇದ್ದೀರ ಆ ಕಲ್ಲು ಜಾರು ಬಿಟ್ಟು ಹಿಟಾಚ್ ಮೇಲೆ ಬಂದಿದೆ ಆ ಹುಡುಗನೂ ಕಾಣಿಸ್ತಿಲ್ಲ ಮೋಸ್ಟ್ಲಿ ಡೆಬ್ರಿಸ್ ಒಳಗಡೆ ಇರ್ಬೋದು ಇದು ಒಬ್ಬ ಮಂಜುನಾಥ ನೋಡ ಅಂಥೇಳಿ ಅವ್ರದ್ದು ಹಳೇಪಳ್ಳಿ ಅಂತ ಅವರು ಇದಕ್ಕೆ ಲೀಸ್ ಆಗಿದೆ ಗೌರ್ಮೆಂಟಿಂದ ಆ ಲೀಸ್ ಇದರಲ್ಲಿ ಮಾಡ್ತೆ ಅಂತ ಹೇಳ್ತಾ ಇದ್ದಾರೆ ಬಟ್ ಇದರಲ್ಲಿ ಬ್ಲಾಸ್ಟಿಂಗ್ ಪರ್ಮಿಷನ್ ಇದೆಯಾ ಇಲ್ವಾ ಅಥವಾ ಇದು ನಿಜವಾಗ್ಲೂ ಲೀ ಲೀಸ್ ಲ್ಯಾಂಡ್ ಇದೇನಾ ಅನ್ನೋದನ್ನ ಈಗ ಮೈನ್ಸಂಡ್ ಜುವೆಲರ್ಜಿ ಅವರು ಬಂದು ಮಾಡಿಕೊಡ್ತಾರೆ ದೆನ್ ಇದು ಫಾರೆಸ್ಟ್ ಬರೋತನ ನಮಗೆ ಗೊತ್ತಿಲ್ಲ ಸೊ ಅವ್ರಿಗೂ ಇನ್ಫಾರ್ಮ್ ಮಾಡಿದ್ವಿ ಸದ್ಯಕ್ಕೆ ಈಗ ಯಾರು ಓನರ್ ಇದ್ದಾರೆ ಅವರೊಂದು ನಿರ್ಲಕ್ಷಿತದಿಂದ ಯಾವುದೋ ಸೇಫ್ಟಿ ಪ್ರಿಕಾಷನ್ ತ ಮಳೆ ಬಂದಿತ್ತು ರಾತ್ರಿ ಆದರೂ ಸಹ ಈ ಮೈನಿಂಗ್ ಮಾಡೋಕ್ಕೆ ಸ್ಟಾರ್ಟಾಗಿ ಮೇಲೆಯಿಂದ ಬಂಡೆ ಬಿದ್ದಿ ಸಾವಿರಿಂದ ನಾವು ತ್ರೀನಾಟ್ ಪುರೇ ಕೇಸ್ಗೆ ಮತ್ತು ಎಕ್ಸ್ಪ್ಲೋಸಿವ್ಸು ಉಪಯೋಗಿಸಿರೋದ್ರಿಂದ ಅದನ್ನ ಒಂದು ಕೇಸನ್ನ ನಾವು ಮಾಸ್ತಿ ಪೊಲೀಸ್ ಸ್ಟೇಷನಲ್ಲಿ ರಿಜಿಸ್ಟರ್ ಮಾಡ್ತಾ ಇದೀವಿ ಈ ಹಿಂದೆ ಸಹ ಇಲ್ಲಿ ಇಂಥದ್ದು ಒಂದು ನಾಲ್ಕೈದು ಘಟನೆಗಳು ನಡೆದಾಗಲೂ ಸಹ ನಾವು ಆ ಕಳ್ಳಗಣಿಕಾರಿಗೆಲ್ಲ ನಿಲ್ಲಿಸಿದ್ವಿ ಅದಾದಂಥ ಸರ್ಕಾರ ಅವರಿಗೆ ಏನು ಬ್ಲ್ಯಾಕ್ಸ್ ಇದೆ ಅದು ಲೀಜಿನ ತಿರ್ಗಿ ಅವ್ರಿಗೆ ಕೊಟ್ಟು ಇವರು ಸಾಂಪ್ರದಾಯಿಕ ತುಂಬ ವರ್ಷಗಳಿಂದ ಈ ಥರ ಮಾಡ್ತಾ ಇದ್ದಾರೆ ಅಂತೇಳಿ ಅವ್ರಿಗೆ ಅನುಮತಿ ಕೊಟ್ಟಿದೆ ಬಟ್ ಇಲ್ಲಿ ಮಿಷಿನರಿ ಯಾವುದು ಯೂಸ್ ಮಾಡಬಾರ್ದು ಅನ್ನೋದು ಆ ಕಂಡೀಷನಲ್ಲಿ ಒಂದಿದೆ ಬಟ್ ಇಲ್ಲಿ ನೋಡಿದ್ರೆ ಎಲ್ಲ ಮಿಷಿನರಿ ಯೂಸ್ ಮಾಡ್ತಾ ಇದ್ದಾರೆ ಪೊಲೀಸರು ಲಾಸ್ಟ್ ಟೈಮ್ ಎಲ್ಲ ಸ್ಟಾಪ್ ಮಾಡಿದ್ವಿ ಈಗ ಸದ್ಯ ಈ ವಿಷಯವನ್ನು ನಾನು ಮೊನ್ನೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಮತ್ತು ಸ ಅವ್ರನ್ನ ಸರ್ಕಾರ ಗಮನಕ್ಕೆ ತರಕ್ಕೆ ಹೇಳಿದ್ದೀವಿ ಅವ್ರು ಇನ್ನೊಂದು ಸರ್ತಿ ನಾವು ಸದ್ಯ ಒಂದು ವೀಕಲ್ಲೇ ನಾವು ಜಾಯಿಂಟ್ ಇನ್ಸ್ಪೆಕ್ಷನ್ಗೆ ಬಂದು ಎಂಟೈರ್ ಈ ಕಲ್ಲು ಗಣಿಗಾರಿಗೆ ಸಂಬಂಧಪಟ್ಟಂಗೆ ಒಂದು ಕ್ರಮ ತಗೊಳ್ಳೋಕ್ಕೆ ಮತ್ತು ಇದನ್ನು ಸಂಬಂಧಪಟ್ಟಂಗೆ ಇನ್ನು ಮುಂಜಾಗ್ರತೆ ಕ್ರಮ ತಗೊಳ್ಳೋದಕ್ಕೆ ಒಂದು ಏರ್ಪಾಡು ಮಾಡ್ತೀವಿ ಈಗ ಯಾರು ಪ್ರತ್ಯಕ್ಷದರ್ಶಿ ಒಬ್ಬರಿದ್ದಾನೆ ಅವ್ನು ವಿಚಾರ ಮಾಡಿದಾಗ ಒಬ್ಬೇ ಇದ್ದ ಅವರು ಈ ಕಡೆ ಟಾಕ್ಟ್ರ್ ಮಾಡಿ ಟಾಕ್ಟರು ಓಡಿಸ್ತಾ ಇದ್ದ ಈ ಕಡೆ ಜೆ ಸಿ ಬಿ ಎರಡನ್ನೂ ದಾರಿ ಮಾಡ್ಕೊಂಡು ಹೋಗ್ತಾ ಇದ್ದೆ ಒಬ್ಬೇ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಒಂದ್ಸತಿ ಈಗ ನಾವು ಡಿಸಾಸ್ಟ್ರ್ ಮ್ಯಾನೇಜ್ಮೆಂಟ್ ಅವರಿಗೆ ಫೈರ್ ಸರ್ವಿಸ್ ಹೇಳಿದ್ದೀವಿ ಇಲ್ಲಿ ಸ್ಥಾನಿಕರಿಗೂ ಸಹ ನಮಗೆ ಸಹಾಯ ಮಾಡ್ತಾ ಇದ್ದಾರೆ ಹಿತಾಸುಗಳು ಬಂದ ತಕ್ಷಣ ಇದೆಲ್ಲ ತೆಗೆದರೆ ಆಮೇಲೆ ವಿಷಯಾಂಶ ಗೊತ್ತಾಗುತ್ತೆ ಅಲ್ಲ ಫುಲ್ಲು ಡೆಬ್ರಿಸ್ ಬಿದ್ದಿದೆಯಲ್ಲ ಅದು ತೆಗೆದ ನಂತರ ಮುಂದೆ ಆಗುತ್ತೆ ಅದನ್ನು ನಾವು ರಕ್ಷಣಾ ಆ ಕಾರ್ಯಾಚರಣೆ ನಾವು ಈಗ ಮಾಡ್ತೀವಿ